ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರೈತರಿಗೆ ತುಂಬ ನಷ್ಟ ಆಗ್ತದೆ. ಸರ್ಕಾರ, ಕೇಂದ್ರ ಸರ್ಕಾರ ಎರಡು ಸಾವಿರದ ನಾನ್ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿದೆ. ಎರಡು ಸಾವಿರದ ನಾನ್ನೂರು ರೂಪಾಯಿ ರೇಟ್ ಖರೀದಿ ಮಾಡಿದ್ರೆ ಮಾತ್ರ ರೈತರು ಈ ಭಾಗದಲ್ಲಿ ಮೆಕ್ಕೆಜೋಳ ಬೆಳೆಗಾರರು ಉಳಿತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಮೆಕ್ಕೆಜೋಳ ಖರೀದಿ ಕೇಂದ್ರ ಸ್ಥಾಪನೆ ಮಾಡಿರಿ Ballari ಯಲ್ಲಿ.
ಇಂದು Ballari ಹಳೆ
ಇವತ್ತು ಇಡೀ ಕರ್ನಾಟಕ ರಾಜ್ಯದಂತೆ ಹಲವಾರು ಬೆಳೆಗಳು, ಮೆಕ್ಕೆಜೋಳ, ಭತ್ತ, ಬೇರೆ ಬೇರೆ ಈರುಳ್ಳಿ, ಕಬ್ಬು, ಈ ಥರ ಸರ್ಕಾರಗಳು ಕೇಂದ್ರ ಆಗಿರ್ಬೋದು, ಕರ್ನಾ ಸರ್ಕಾರ ಆಗಿರ್ಬೋದು, ಮಧ್ಯವಹಿಸಿ ಕೂಡಲೇ ಏನು ರೈತರು ಡಿಮ್ಯಾಂಡ್ ಮಾಡ್ತಾ ಇದ್ವಿ ಆ ಬೆಂಬಲ ಬೆಲೆ ಘೋಷಿಸ್ಬೇಕಂತ ಹೇಳಿ ಈ ಒಂದು ದಿನ ಆಗ್ರಹಿಸ್ತಾ ಇದ್ವಿ. A I K K M S ರಾಜ್ಯ ಸಮಿತಿ ಸದಸ್ಯರು ಹನುಮಂತಪ್ಪ.
ಮಾನ್ಯ ಕೃಷಿ ಸಚಿವರಿಗೆ ಮತ್ತು ಎಂ ಎಲ್ ಎಗಳಿಗೆ ನಾವು ಮನವಿ ಪತ್ರ ಕೊಡಕ್ ಬಂದಿದ್ದೀವಿ. ಮುಖ್ಯವಾಗಿ ಏನು ಮೆಕ್ಕೆಜೋಳ ನಮ್ಮ ಭಾಗದಲ್ಲಿ ಹೆಚ್ಚು ಬೆಳೆದಿದ್ದಾರೆ, ಆ ಬೆಳೆಗೆ ಸರಿಯಾದ ರೇಟ್ ಸಿಗ್ತಾ ಇಲ್ಲ. ಇವತ್ತು ಹೋದ ವರ್ಷ ಮೆಣಸಿನಕಾಯಿ ಹಾಕಿ ಲಾಸ್ ಆಗಿರ್ತಕ್ಕಂಥ ರೈತರು ಈ ವರ್ಷ ಮೆಕ್ಕೆಜೋಳ ಹಾಕಿದ್ದಾರೆ. ಆದ್ರೆ ಇವತ್ತು ಒಂದು ಕ್ವಿಂಟಲ್ ಮೆಕ್ಕೆಜೋಳ ಬರೀ ಹದಿನೈದು ನೂರು ಹದಿನಾಲ್ಕು ನೂರು ರೂಪಾಯಿ ಇದೆ. ಇದರಿಂದ ತುಂಬಾ ನಷ್ಟ ಆಗುತ್ತೆ. ನಮ್ಮ ರೈತ ಸಂಘಟನೆ A I K K M S ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಮಾನ್ಯ ಕೃಷಿ ಸಚಿವರಿಗೆ ಆಗ್ರಹಿಸ್ತಾ ಇದ್ದಾರೆ ಅಂದ್ರೆ ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಮೂರ್ ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು, Ballari ಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತ ಡಿಮ್ಯಾಂಡ್ ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಇವತ್ತಿನ ಉತ್ಪಾದನೆ ವೆಚ್ಚ, ಗೊಬ್ಬರ, ಬೀಜ ಪ್ರತಿಯೊಂದು ದುಬಾರಿ ಆಗಿದೆ. ಆ ಖರ್ಚಿಗೆ ತಕ್ಕಂಗೆ ರೇಟ್ ಸಿಗ್ಬೇಕು ಮೆಕ್ಕೆಜೋಳಕ್ಕೆ ಅಂತ ನಾವು ಆಗ್ರಹಿಸ್ತಾ ಇದೀವಿ. ಈ ಕೂಡಲೇ ಮೆಕ್ಕೆಜೋಳ ಖರೀದಿ ಕೇಂದ್ರ ಆಗ್ಬೇಕಂತೇಳಿ A I K K M S ಜಿಲ್ಲಾ ಸಂಘ A I K K M S ಜಿಲ್ಲಾ ಸಮಿತಿ ವತಿಯಿಂದ ಆಗ್ರಹಿಸ್ತಾ ಇದೀವಿ. A I K K M S ಜಿಲ್ಲಾಧ್ಯಕ್ಷ ಗೋವಿಂದ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.